ನೀವು ಕೇಳೋ ಕ್ವಶನ್ ಹೆಂಗಿರ್ಬೇಕಂದ್ರೆ ಅದು ಇಲ್ಲಿರೋ ಎಲ್ರಿಗೂ ಉಪಯೋಗ ಆಗ್ಬೇಕು, ಹೌದಲ್ವಾ? ಸೊ ಆ ತರ ಕ್ವಶನ್ ಕೇಳಿ ಇನ್ ಅಂಡ್ ಯಾಂಗ್ ಬಗ್ಗೆ.
Sir, good evening.
Evening.
Sir, last ಒಂದ್ 10 days back ನಮ್ಮ ಮದರ್ ಬಗ್ಗೆ ಹೇಳಿದ್ದೆ ನಿಮಗೆ, ಅವ್ರು ಮಾತಾಡ್ತಾ ಇಲ್ಲ ಏನಿಲ್ಲ ಅಂತ. You are given one point for the methi. ಅವರು ಅಪ್ಡೇಟ್ ಆಗಿದ್ದಾರೆ ಸರ್. ಸ್ವಲ್ಪ ಏನಂತಂದ್ರೆ ಮಾತಾಡಲ್ಲ ಸರ್. ಇಲ್ಲದರೆ everything we have to force for eating or anything.
ಅಂದ್ರೆ ಯಾಂಗ್ ಕಮ್ಮಿ ಇದೆ
Sir?
ಅಲ್ವಾ? ಯಾಂಗ್ ಕಮ್ಮಿ ಇದೆ.
ಓಕೆ.
ಕರೆಕ್ಟಾ ನಾನು ಹೇಳಿದ್ದು?
ಹೌದು ಸರ್, ಯಾಂಗ್ ಕಡಿಮೆ ಇದೆ.
ನೋಡಿ, ಎಡಗೈಯಲ್ಲಿ index finger, middle finger, index ಫಿಂಗರ್ಗೆ ಫಸ್ಟ್ ಲೈನ್ ಅಲ್ಲಿ ಸ್ಕೈ ಬ್ಲೂ ಹಾಕಿ, ಇಲ್ಲಿ ಫಸ್ಟ್ ಲೈನ್ ಅಲ್ಲಿ ರೆಡ್ ಹಾಕಿ.
ಹಾ sir. ಹಾ. Okay okay.
ಇದನ್ನ ಡೈಲಿ ಮಾಡ್ತಾ ಹೋಗಿ.
Okay sir, okay sir. ಆಮೇಲೆ ಬಾಳ ನೋಡ್ತಾರೆ ಸರ್, ಏನಂದ್ರೆ ಕಣ್ಣು ಫುಲ್ ದೊಡ್ಡ ಮಾಡ್ಕಂತ ನೋಡ್ತಿರ್ತಾರೆ.
ಸರಿ ಹೋಗುತ್ತೆ. ಯಾಂಗ್ ಅವ್ರಿಗೆ ಒಂದು ಹುಮ್ಮಸ್ಸಿಲ್ಲ, ಮಾತಾಡಕ್ ಆಗ್ತಾ ಇಲ್ಲ, ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಯಾಂಗ್ ಕಮ್ಮಿ ಇರುತ್ತೆ. You to raise the yang.
Okay okay.
ಮಾಡ್ತಾ ಹೋಗಿ, ಬೆಟರ್ ಆಗ್ತಾ ಬರ್ತಾ.
Okay sir, thank you.
ನನ್ನ ಹತ್ರ ಯಾರು ಇನ್ ಅಂಡ್ ಯಾಂಗ್ ಕ್ವಶನ್ ಕೇಳ್ತಾ ಇಲ್ಲ. ನೆಕ್ಸ್ಟ್ ಟಾಪಿಕ್ ಹೋಗ್ಬಿಡ್ತೀನಿ ನಾನು. ಎಸ್ ರವಿ.
ಸರ್, ಈಗ ಸ್ವಲ್ಪ ಹೊತ್ತಲ್ಲಿ ಹೇಳಿದ್ರಿ, ಈಗ ಲೇಸು, ಕುರ್ಕುರೆ, ಚಕ್ಲಿ ಎಲ್ಲ ತಿಂದ್ರೆ ಅವ್ರಿಗೆ ಹ್ಯಾಂಗ್ ರೈಸ್ ಆಗುತ್ತೆ ಅಂತ ಅಂದ್ಬಿಟ್ಟು.
ಯಾಂಗ್ ರೈಸ್ ಆಗಲ್ಲಪ್ಪ, ಯಾಂಗ್ ಕಮ್ಮಿ, ಯಾಂಗ್ ಇನ್ ಕಮ್ಮಿ ಆಗುತ್ತೆ, ಯಾಂಗ್ ಜಾಸ್ತಿ ಆಗುತ್ತೆ.
ಇನ್ನು ಕಮ್ಮಿ ಆಗುತ್ತೆ.
ಕಡಿಮೆ ಆಗುತ್ತೆ. ಯಾಂಗ್ ಜಾಸ್ತಿ ಆಗುತ್ತೆ ಅನ್ನೋದಕ್ಕಿಂತ ಬದಲಾಗಿ ಇನ್ ಕಮ್ಮಿ ಆಗುತ್ತೆ. ಇವಾಗ ಅವು ಗಟ್ಟಿ ಇರ್ತಾವಲ್ಲ, ಚಕ್ಲಿ, ನಿಪ್ಪಟ್ಟು, ಬಿಸ್ಕೆಟ್,
ಹಾ ಹಾ ಹೌದು.
ಅದು ಹೊಟ್ಟೆಗೆ ಹೋದ ತಕ್ಷಣನೇ ಹೊಟ್ಟೆಯಲ್ಲಿ ಇರ್ತಕ್ಕಂಥ ದ್ರವ ನೀರ್ಕೊಳುತ್ತೆ, ಮೆತ್ತಗಾಗತ್ತೆ.
ಹಾ, ಕರೆಕ್ಟ್ ಸರ್. ಹೀರ್ಕೊಳ್ಳುತ್ತೆ ಅಂದಾಗ ಈಗ ಮಕ್ಳಿಗೆ ಮೂಗಲ್ಲಿ ನೀರ್ ಸೋರ್ತಾ ಇರ್ತೈತೆ ಅಂತ ಅಂದ್ರೆ ಇದು ತಿನ್ಸ್ದಾಗ ಅದು ಹೀರ್ಕೊಂಡು ಮೂಗ್ ಸೋರೋದು ಕಮ್ಮಿ ಆಗ್ಬೇಕಲ್ವಾ ಸರ್, ಆ ತರ ಲೆಕ್ಕ ಆದ್ರೆ?
ಆಗತ್ತೆ. ಅದನ್ನ ನೀವು ಪ್ರೋಸೆಸ್ಡ್ ಮಾಡದೇ ಇರೋದ್ ಕೊಡ್ಬೇಕು. ಫಾರ್ ಎಕ್ಸಾಂಪಲ್ ಹುರುಗಡ್ಲೆ,
ಹಾ ಹಾ ಹಾ
ಮೂಗ್ ಸೋರ್ತಾ ಇದೆ ಅಂದ್ರೆ ಸ್ವಲ್ಪ ಹುರುಗಡ್ಲೆ ತಿಂತಾ ಇದ್ರೆ ಮೂಗ್ ಸೋರೋದ್ ಕಮ್ಮಿ ಆಗುತ್ತೆ. ಹುರುಗಡ್ಲೆ ನ್ಯಾಚುರಲ್ ಆಗಿ ಇನ್ನು ಕಮ್ಮಿ ಮಾಡ್ಬಿಟ್ಟು ಯಾಂಗ್ ಮಾಡುತ್ತೆ. ಹಂಗೆ ಬಿಸ್ಕೆಟ್ ಕುರ್ಕುರೆ ತಿನ್ಸ್ರೆ ಎರಡು ಇನ್ನು ಯಾಂಗ್ ಎರಡು ಹಾಳಾಗಿ ಹೋಗುತ್ತೆ.
ಹ್ಮ್ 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 ಸರಿ ಸರ್. ಅಂದ್ರೆ ಹುರ್ಗಡ್ಲೆ ಒಂದೇನಾ ಸರ್ ಅದಕ್ಕೆ ಇರೋದು, ಇಲ್ಲ ಬೇರೆ ಇನ್ನೊಂದೇನಾದ್ರು ಫುಡ್ಸ್ ಇದೆಯಾ?
ಮೂಗ್ ಸೋರೋದಕ್ಕೆ ಹುರುಗಡ್ಲೆ ಸೂಪರ್ ಆಗಿ ವರ್ಕ್ ಆಗುತ್ತೆ.
ಸರಿ ಸರ್, ಆಯ್ತು.
ಸರಿನಾ? ಒಳ್ಳೇದು, ಸೂಪರ್. ಸೊ ನೆಕ್ಸ್ಟ್ ಟಾಪಿಕ್ ಹೋಗೋಣ. ನೀವೇನ್ ಇನ್ ಅಂಡ್ ಯಾಂಗ್ ಬಗ್ಗೆ ಏನ್ ಕೇಳ್ತಾ ಇಲ್ಲ ಕ್ವಶನ್. ಸೊ ಇನ್ ಮತ್ತೆ ಯಾಂಗ್, ಇವಾಗ ಅದೇನ್ ಫಂಕ್ಷನ್ ಏನ್ ಮಾಡುತ್ತೆ ಅಂತ ಗೊತ್ತಾಯ್ತು ಅಲ್ವಾ? ದೇಹದ ಯಾಂಗದ ಗುಣ ಹೊರಗಡೆ ಹೋಗೋದು, ಇನ್ನದ ಗುಣ ಒಳಗಡೆ ಬರೋದು.
ಯಾಕೆ ಹೇಳಿ? ಫೈರ್ ಹೊರಗೋಗುತ್ತೆ, ಕೋಲ್ಡ್ ಒಳಗೋಗುತ್ತೆ. ಸೊ ಹಾಗಾಗಿ ನಿಮ್ಮ ದೇಹದಲ್ಲಿ ಯಾವ ಯಾವ ಒಂದು ಆರ್ಗನ್ನಿಗೆ ಇನ್ನು ಗುಣ ಇರುತ್ತೆ ಅಂತಂದ್ರೆ, ಈ ರಿಬ್ ಒಳಗಡೆ ಇರ್ತಾವಲ್ಲ, ಈ ರಿಬ್ಸ್ ಇದೆ ಅಲ್ವಾ, ಈ ರಿಬ್ಸ್ ಒಳಗಿರೋ ಆರ್ಗನ್ಗಳೆಲ್ಲ, ರಿಬ್ಸ್ ಆಚೆ ಇರೋವೆಲ್ಲ ಯಾಂಗ್. ನೋಡಿ, heart, lungs, liver, spleen, kidney, ಇದೆಲ್ಲವುದು ಇನ್ ನಿಮ್ ದೇಹನ ಪೋಷಣೆ ಮಾಡ್ತವೆ. ಅದರ ಆಚೆ ಇರೋದು, ರಿಬ್ಬಿಂದ ಆಚೆ ಇರೋದು ಆರ್ಗನ್ಗಳೆಲ್ಲ ಯಾಂಗ್. ಹೊಟ್ಟೆ, ಸಣ್ಣ ಕರಳು, ದೊಡ್ಡ ಕರಳು, ಗಾಲ್ ಬ್ಲಾಡರು, ಯುರಿನರಿ ಬ್ಲಾಡರು, ಇದೆಲ್ಲ ಆಚೆ ಇರೋದು. ಸೊ ಇನ್ ಆರ್ಗನ್ನು ನಿಮ್ಮ ದೇಹದ ರಿಬ್ಸ್ ಒಳಗಿರುತ್ತೆ, ಯಾಂಗ್ ಆರ್ಗನ್ನು ರಿಬ್ಸ್ ಒಳಗಿರುತ್ತೆ. ಯಾಕೆ ಅಂತಂದ್ರೆ ಇನ್ನಿನ ಗುಣ ಒಳಗ ಇರೋದು, ಯಾಂಗಿದ ಗುಣ ಹೊರಗಿರೋದು. ಅದೇ ತರ ನಿಮ್ಮ ಕಾಯಿಲೆಗಳು, ಕೆಲವರಿಗೆ ರಾತ್ರಿ ಆದ್ರೆ ಪ್ರಾಬ್ಲಮ್ ಆಗುತ್ತೆ, ಕೆಲವರಿಗೆ ಹಗಲತ್ತಿ ಪ್ರಾಬ್ಲಮ್ ಆಗ್ತಿರುತ್ತೆ. ನಿಮ್ಮ ದೇಹದಲ್ಲಿ ಡೇ ಟೈಮಲ್ಲಿ ಏನಾದ್ರು ವ್ಯತ್ಯಾಸ ಆಗ್ತಾ ಇದೆ ಅಂದ್ರೆ ಅದು ಯಾಂಗ್. ಯಾಂಗ್ ಕಮ್ಮಿ ಇರ್ಬೋದು, ಇಲ್ಲ ಯಾಂಗ್ ಜಾಸ್ತಿ ಇರ್ಬೋದು. ನೈಟ್ ಟೈಮ್ ಏನಾದ್ರು ಪ್ರಾಬ್ಲಮ್ ಆಗ್ತಾ ಇದೆ ನಿಮ್ಗೆ ಅಂತಂತಂದ್ರೆ ಅದು ಇನ್ ಪ್ರಾಬ್ಲಮ್. ಇನ್ ಕಡಿಮೆ ಇರ್ಬೋದು, ಇಲ್ಲ ಇನ್ ಜಾಸ್ತಿ ಇರ್ಬೋದು. ವಿಡಿಯೋ ಕಾಣಿಸ್ತಿದೆ ಈಗ? ಗೊತ್ತಾಗ್ತಿದೆ ಅಲ್ವಾ? ನಿಮ್ಮ ದೇಹದಲ್ಲಿ ಪ್ರತಿ ಒಂದು ಭಾಗನ ನಾವು ಇನ್ ಅಂಡ್ ಯಾಂಗ್ ಆಗಿ ಡಿವೈಡ್ ಮಾಡ್ತೀವಿ. ದೇಹದ ಮೇಲ್ಭಾಗ ಯಾಂಗ್, ಕೆಳಭಾಗ ಇನ್. ರಫ್ ಇರುತ್ತಲ್ಲ ಅದು ಯಾಂಗ್. ಇವಾಗ ನೋಡಿ, ರಫ್ ಇದೆ, ಇದು ಯಾಂಗ್. ಸ್ಮೂತ್ ಇರೋದು ಇನ್ನು. ಇದು ಸ್ಮೂತ್ ಇದೆ ಅಲ್ಲ ದೇಹದಲ್ಲಿ, ಇದು ನೋಡಿ ಕೈಯಲ್ಲೇ ತಗೊಳ್ಳಿ, ಈ ಭಾಗ ಸ್ಮೂತ್ ಇದೆ ಇನ್ನು, ಈ ಭಾಗ ರಫ್ ಇದೆ, ಇದು ಯಾಂಗ್. ಕ್ಲಿಯರ್? ದೇಹದ ಮುಂಭಾಗ ಇನ್ನು, ಹಿಂಭಾಗ ಯಾಂಗ್. ಸೊ ನಿಮ್ಗೆ ದೇಹದಲ್ಲಿ ಏನಾದ್ರೂ ತೊಂದರೆ ಆಗ್ತಿದೆ ಅಂದ್ರೆ ಕ್ಲಿಯರ್ ಆಗಿ ಡಿಫ್ರೆನ್ಸ್ ಮಾಡ್ಬೇಕು. ಶೋಲ್ಡರ್ ಪೇನ್ ಅನ್ನೋ ತರ ಸುಮ್ಮನೆ ಒಪ್ಕೋಬಾರ್ದು. ಇಲ್ಲಿ ಬರುತ್ತಾ, ಹಿಂದ್ಗಡೆ ಬರುತ್ತಾ? ಹಿಂದ್ಗಡೆ ಬಂದ್ರೆ ಯಾಂಗ್, ಮುಂದ್ಗಡೆ ಬಂದ್ರೆ ಇನ್ನು. ಸೊ ನಿಮ್ಮ ದೇಹದಲ್ಲಿ ಮುಂದ್ಗಡೆ ಏನಾದ್ರು ಪ್ರಾಬ್ಲಮ್ ಆದ್ರೆ ಇನ್ನು, ಹಿಂದ್ಗಡೆ ಪ್ರಾಬ್ಲಮ್ ಆದ್ರೆ ಯಾಂಗ್. ಅದೇ ತರ ದೇಹದ ಮೇಲ್ಭಾಗದಲ್ಲಿ ತೊಂದರೆ ಆದ್ರೆ ಯಾಂಗ್. ಕತ್ ನೋಯ್ತಿದೆ, ತಲೆ ನೋಯ್ತಿದೆ, ಶೋಲ್ಡರ್ ನೋಯ್ತಿದೆ, ಇದೆಲ್ಲ ಯಾಂಗ್. ದೇಹದ ಕೆಳಭಾಗದಲ್ಲಿ ಈ ಒಂದು ಡಯಾಫ್ರಗಮ್ ಕೆಳಗಡೆ ಆಗ್ತಾ ಇದೆ ಅಂದ್ರೆ ಇನ್ನು. ದೇಹದ ಎಡಭಾಗದಲ್ಲಿ ತೊಂದರೆ ಆಗ್ತಾ ಇದೆ ಅಂದ್ರೆ ಇನ್ನು. ಬಲಭಾಗದಲ್ಲಿ ತೊಂದರೆ ಆಗ್ತಾ ಇದೆ ಅಂದ್ರೆ ಯಾಂಗ್. ಕೆಲವ್ರು ನೋಡಿ ಬಲಗಡೆಗೆ ಹೆಡೇಕ್ ಬರುತ್ತೆ, ಬಲಗಡೆಗೆ ಕೈಕಾಲು ನೋವುತ್ತೆ, ಎಡಗಡೆಗೆ ಸೊಂಟ ನೋವು ಬರುತ್ತೆ. ಈ ತರ ನೀವು ಇದು ತುಂಬಾ ಸೂಕ್ಷ್ಮವಾಗಿ ಗಮನಿಸ್ಬೇಕು. ಯಾರಾದ್ರೂ ದೇಹದ ಕೆಳಭಾಗದಲ್ಲಿ ತೊಂದರೆ ಆಗ್ತಾ ಇದೆ, ಯೂರಿನೇಷನ್ ಪ್ರಾಬ್ಲಮ್ಮು, ಕೈಕಾಲು ಉರಿ, ಕಾಲು ಊತ, ಮೊಣಕಾಲು ನೋವು, ಈ ತರ ಕೆಳಭಾಗದಲ್ಲಿ ತೊಂದರೆ ಆಗ್ತಿದೆ ಅಂದ್ರೆ ಅದು ಇನ್ನು. ಮೇಲ್ಭಾಗದಲ್ಲಿ ತೊಂದರೆ ಆಗ್ತಾ ಇದೆ ಅಂದ್ರೆ ಯಾಂಗ್. ಅದೇ ತರ ಬಲಭಾಗದಲ್ಲಿ ತೊಂದರೆ ಆಗ್ತಾ ಇದೆ, ಸಿಂಪ್ಟಮ್ಸ್ ಬಲಭಾಗದಲ್ಲಿ ಕಾಣಿಸ್ತಾ ಇದೆ ಅಂದ್ರೆ ಯಾಂಗ್. ನಿಮ್ ಸಿಂಪ್ಟಮ್ಸ್ ಎಡಭಾಗದಲ್ಲಿ ಕಾಣಿಸ್ತಾ ಇದೆ ಅಂದ್ರೆ ಇನ್ನು.